ನಾನು ಯಾರಂತ ನಿಮಗಿನ್ನೂ ತಿಳಿದಿಲ್ಲ ಅಂತ ಕಾಣುತ್ತದೆ. ನಿಮಗೆ ಎಷ್ಟು ಹಣ ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ಈಗ ನಾನು ರೋಷಗೊಂಡಿದ್ದೇನೆ, ನನ್ನನ್ನು ಬಿಟ್ಟು ಬಿಡಿ.
ಆ ನಿನ್ನ ರೋಷಕ್ಕೆ ಈ ಕಾಕಿ ಸಾಕ್ಷಿ ಇದೆ ಮರಿಯ. ಮರ್ಯಾದೆಯಿಂದ ನಮ್ಮನಿಗೆ ಅರೆಸ್ಟ್ ಆಗಿ ಬಿಡು.
ಏ ಜಿಜ್ಬಿ ಪೊಲೀಸರ, ಈ ಮರ್ಯಾದ ಅಷ್ಟು ಸುಲಭವಾಗಿ ನಿಮಗೆ ಶರಣಾರ್ಥಿ ಆಗುವುದಿಲ್ಲ. APC ಕರ್ನಾಟಕದಿಂದ ಆಂಧ್ರ ಮಹಾರಾಷ್ಟ್ರದವರೆಗೆ ಮೈಸೂರು ಹುಲಿ ಎನಿಸಿಕೊಂಡಿರುವ ಈ ಮರಿ ಅಷ್ಟು ಸುಲಭವಾಗಿ ನಿಮಗೆ ಸಿಗುವುದಿಲ್ಲ. ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ನನ್ನನ್ನು ಬಿಟ್ಟು ಬಿಡು.
ಇಲ್ಲ ಇಲ್ಲ, ಈ ಕನಕ ಬೆನಕ ಇರದೆ ನಿನ್ನಂತವನ ಜೀವ ರೇಖೆ.
ನಾನು ಹುಟ್ಟಿದ್ದೆ ನಿಮ್ಮಂತ ಪೊಲೀಸರನ್ನ ಹುಟ್ಟು ಅಡಗಿಸುವುದಕ್ಕೆ.
ನಾನಿರೋದೇ ಮರಿಯ ನಿನ್ನ ರಕ್ತ ಸುರಿಸೋಕೆ. ಏನಲೇ ಗಾಂಡು, ಈ ಪೊಲೀಸರ ಹುಟ್ಟಡಗಿಸ್ತೀಯ ಮಗನೇ? ಈ ಕಾಕಿ ಕರಮತ್ತು ಗೊತ್ತಿಲ್ಲದೆ ಹಾರಾಡ್ತೀಯ ಅವಿವೇಕಿ. ನಾನು ಯಾರು? ಈ ಪೊಲೀಸ್ ಇಲಾಖೆಯಲ್ಲಿ ನಿಮ್ಮಂಥವರನ್ನು ಹಿಡಿದು ನೂರಾರು ಅವಾರ್ಡ್ ಪಡೆದಿರುವ ಈತ ಕಲಿಯುಗದ ಅರ್ಜುನ.
ಏ, ನನಗೆ ಚೆನ್ನಾಗಿ ಗೊತ್ತು, ನನ್ನನ್ನು ಬಿಟ್ಟು ಬಿಡಿ ಈಗ.
ಸಾಧ್ಯವಿಲ್ಲ. ಈ ಅರ್ಜುನ್ ಧನುರ್ಧಾರಿಯಾಗಿ ರಥದ ಸಮೇತ ಬಂದಿರುವಾಗ ನನ್ನ ಕೈಯಿಂದ ತಪ್ಪಿಸಿಕೊಂಡು ನೀನೆಲ್ಲಿಗೆ ಹೋಗಲಾರೆ ಮರಿ? ಇವನು ಕೆರಳಿದ ಗಂಡು ಹುಲಿ. ಅಷ್ಟೇ ಅಲ್ಲ, ನಿಮ್ಮಂಥವರನ್ನು ಹಿಡಿದು ಮಟ್ಟ ಹಾಕಿ ಈ ಕರ್ನಾಟಕದ ಹೆಸರನ್ನು ಹಸನಾಗಿ ಉಳಿಸಲು ಬಂದಿರುವ ಸರ್ಕಾರದ ಹುಲಿ.
ಸರ್ಕಾರದ ಹುಲಿ. ಸರ್ಕಾರದಲ್ಲಿ ಕಣ್ಣಲ್ಲಿ ಮಣ್ಣೆರಚಿ ನಾವು ಸಾಕಿದ ಬಿಕ್ಕುಸುತ್ತರ ಲಂಚ ತಿಂದು ನಮ್ಮಂತವ್ರಿಗೆ ರಕ್ಷಣೆ ಕೊಡುತ್ತಿದೆ ಈ ನಿನ್ನ ಪೊಲೀಸ್ ಕಾಕಿ.
ಅದೇ ಅದೇ ಈ ನನ್ನ ಪವಿತ್ರ ಕನ್ನಡ ನಾಡಲ್ಲಿ ಮತ್ತೆ ಆ ಕೆಲಸ ನಡೆಯಬಾರದೆಂದೇ ನಾನು ಹಠತೊಟ್ಟು ನಿಂತಿದ್ದೇನೆ. ನಿಮ್ಮಂಥವರೊಂದಿಗೆ ಅಂಥವರನ್ನೆಲ್ಲ ಮಟ್ಟ ಹಾಕಿ ಮತ್ತೆ ಹೊಸ ನಾಡನ್ನು ಕಟ್ಟಬೇಕೆಂಬುದೇ ನನ್ನ ಗುರಿ. ಅರೆಸ್ಟ್ ಮಾಡಿ ಇವನನ್ನು.
ಬೇಡ ಅರ್ಜುನ, ಬೇಡ. ನನ್ನನ್ನು ಎದುರು ಹಾಕಿಕೊಂಡು ನಿನ್ನನ್ನು ಸಾವನ್ನು ನೀನೇ ಬರಮಾಡಿಕೊಳ್ಳಬೇಡ. ನಿನ್ನ ಚರಿತ್ರೆಯನ್ನು ನೀನೇ ಬರಮಾಡಿಕೊಳ್ಳಬೇಡ.
ನಿನ್ನಂಥವರಿಗೆ ಹೆದರಿ ತಲೆ ಬಾಲ ಅಲ್ಲಾಡಿಸುವ ಹೇಳಿ ನಾನಲ್ಲ. ನಿಮ್ಮ ಚರಿತ್ರೆ ಬರೆಯುವುದಕ್ಕೆ ನಾನೇ ಕವಿಗಾರನಾಗಿ ಬಂದಿದ್ದೇನೆ. ಆದರೆ ಮರಿಯ, ನಿಮ್ಮಿಂದ ಸತ್ತರೆ ನನಗೆ ವೀರ ಸ್ವರ್ಗ, ಗೆದ್ದರೆ ಕನ್ನಡ ತಾಯಿಗೆ ರಕ್ಷಣಾ ಅಭಿಮಾನ.
ಬೇಡ ಅರ್ಜುನ, ಬೇಡ. ಈ ರೀತಿ ಹಠ ಮಾಡಿ ನಿನ್ನ ಸಾವನ್ನು ನೀನೇ ಬರಮಾಡಿಕೊಡಬೇಡ. ನಿನಗೆ ಹಣ ಎಷ್ಟು ಬೇಕು ಕೇಳು, ನಿನ್ನ ತಲೆ ಹತ್ತರ ಸುರಿದು ಬಿಡುತ್ತೇವೆ.
ಹಾಗೆ ಮುಂದೆ ಮಾತನಾಡಿದರೆ ಹಣ ಎತ್ತಿ ಕೊಡುವ ಈ ನಿನ್ನ ಕೈಯನ್ನೇ ಕತ್ತರಿಸಿ ಹಾಕಿಬಿಡುತ್ತೇನೆ. Be careful. ಹೇಳು, ಈ ಮಾಲು ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಒದ್ದು ಸಾಯಿಸಿ ಬಿಡುತ್ತೇನೆ.
ಬೇಡ ಅರ್ಜುನ, ಬೇಡ. ಈ ರೀತಿ ಆಟ ಮಾಡಿದ್ರೆ ನೀನು ಉಳಿಯುವುದಿಲ್ಲ, ನಿನ್ನ ಜೊತೆ ನಿನ್ನ ಕುಟುಂಬನೂ ಉಳಿಯುವುದಿಲ್ಲ.
ಏ ಮರಿಯ, ಮತ್ತೆ ನನ್ನ ಕುಟುಂಬದ ಮಾತೆತ್ತಿ ನನ್ನನ್ನು ರೋಚಿಗೆ ಬಿಸಬೇಡ. ಅದೆಲ್ಲ ಮತ್ತೆ ನೆನಪಾದರೆ ನಿನ್ನನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿಬಿಡುತ್ತೇನೆ.
ಈ ಮರಿಯ ಮಹೇಂದ್ರ ಎಂಬ ಪರ್ವತಕ್ಕೆ ಈ ನಿನ್ನ ಕಾಕಿ ಏನು ಮಾಡಲಾರದು.
ಆ ನಿಮ್ಮ ಬೆಟ್ಟ ಪರ್ವತಕ್ಕೆ ನಾನೇ ವಜ್ರಾಯುಧವಾಗಿ ಆ ನಿಮ್ಮ ಬೆಟ್ಟ ಪರ್ವತವನ್ನೇ ಸೀಳಿ ಬಿಡುತ್ತೇನೆ. ಹೇಳು, ಆ ಗಜೇಂದ್ರ ಎಲ್ಲಿಗೆ ಹೋದ, ಈ ಮಾಲು ಎಲ್ಲಿಂದ ಬಂತು ಅಂತ.
ನನ್ನ ಪ್ರಾಣವಾದರೂ ನಾನು ಹೇಳುವುದಿಲ್ಲ.
Hello, Inspector Arjun speaking. ಓ, ಆ ಗಜೇಂದ್ರ ಅಲ್ಲಿರುವನು. ಓಕೆ, ನಾವು ಈಗಲೇ ಬರುತ್ತೇವೆ. ಸುಶೀಲ್, ಈ ಮರ್ಯಾನನ್ನು ನನ್ನ ಗಾಡಿಗೆ ಕಟ್ಟಿ ರೋಡ್ ರೋಡಿಗೆ ಇವನನ್ನು ಮೆರವಣಿಗೆ ತೆಗೆಯುತ್ತೇನೆ. ಬನ್ನಿ ಹೋಗೋಣ ಆ ಗಜೇಂದ್ರನಲ್ಲಿ.
Yes sir.